ಎಲ್ರಿಗೂ ನಮಸ್ಕಾರ, ಸ್ವಾಗತ ಸುಸ್ವಾಗತ Ranjitha Raghu vlogs Kannada. So ಇವತ್ತು ನಾವು ಆ್ಯಕ್ಚುಲಿ ತುಂಬ ದಿವಸ ಆದಮೇಲೆ ಮತ್ತೆ ವಿಡಿಯೋನ ನಾನು ನಿಮ್ಮೆಲ್ಲರನ್ನೂ ಬರಮಾಡ್ಕೊಳ್ತಾ ಇದ್ದೀನಿ. ಸೊ ನನ್ನ ಹೆಂಡತಿ ಎಲ್ಲೋದ್ರು ಅಂತ ಯೋಚನೆ ಮಾಡ್ತಿರ್ಬೋದು, ಇಲ್ಲೇ ಸೀರೆ ಉಟ್ಕೊಂಡು ನುಲಿತಾವ್ರೆ.
Hello, welcome back to my YouTube channel Ranjitha Raghu vlogs Kannada. ಹೇಗಿದ್ದೀರಾ?
ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀವಿ. ತುಂಬ ದಿನ ಆಗಿತ್ತು ನಾವು ಕೂಡ ವಿಡಿಯೋನ ಮಾಡಿ, ಯಾಕೆಂದರೆ ಕೆಲಸದ ಒತ್ತಡ, ಜೊತೆಗೆ ಒಂದಷ್ಟು ಶೂಟಿಂಗು ಕೆಲಸ, ಹಾಗಾಗಿ ಸೊ ಅವರು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಇನ್ನು ಮುಂದೆ ನಮ್ಮ ದಿನಚರಿಗಳನ್ನು ನಿಮಗೆ ಪರಿಚಯ ಮಾಡಿಸ್ತೀವಿ.
ಹೌದಾ?
ಹಾಂ, ಖಂಡಿತ. ಇವತ್ತು ನಾವು ಹೋಗ್ತಿರೋದು ನಮ್ಮ ಆರಾಧ್ಯ ದೈವ ಶ್ರೀ ಬಂಡಿ ಕಾಳಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ನಮ್ಮ ಜೊತೆ
ಆದರೆ ನಾವಿಬ್ಬರೇ ಹೋಗ್ತಾ ಇಲ್ಲ ಇವತ್ತು, ನಮ್ಮ ಜೊತೆಗೆ ಇನ್ನೂ ಇಬ್ಬರು ಬರ್ತಾ ಇದ್ದಾರೆ. ಅವ್ರು ಯೂಶಲಿ ಅದ್ರಲ್ಲಿ ಒಬ್ಬರು ನಿಮಗೆ ಚೆನ್ನಾಗಿ ಗೊತ್ತು ಯಾರು ಅಂತ.
ಒಬ್ಬರಲ್ಲ ಇಬ್ಬರೂ ಗೊತ್ತು,
ಏ ಆದರೆ ಒಬ್ಬರು ಮಾತ್ರ ತುಂಬಾ ಜಾಸ್ತಿ ಚೆನ್ನಾಗಿ ಗೊತ್ತು ಅವ್ರು ಯಾರು ಅಂತ.
ನಮ್ಮ ಜೊತೆ ಎಲ್ಲ ಕಾಣಿಸ್ಕೊತಾ ಇರ್ತಾರೆ. ನನ್ನ ಕಿತ್ತೋದ್ ತಂಗಿ ದೀಪಿಕಾ, ಇನ್ನೊಬ್ಬರು ನಮ್ಮ ಕಾಮಿಡಿ ಕಿಲಾಡಿಯ ರಾಧೇಶ್ ಅವರು.
ರಾಧೇಶ್.
ಸೊ ಎಲ್ಲ ಒಟ್ಟಿಗೆ ಇವತ್ತು ಬಂಡಿ ಕಾಳಮ್ಮನ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಬರ್ತೀವಿ. ಹಾಗೆ ಅಲ್ಲಿಂದ ಸ್ವಲ್ಪ ಕೆಳಗಡೆ ಅಲ್ಲ, ಹಾಗೆ ಅಲ್ಲಿಂದ ಸ್ವಲ್ಪ ಹೊರಗಡೆ ಕೆಲಸ,
ಕೆಳಗಡೆ
ಹಾಗೆ ನಮ್ಗೆ ಸ್ವಲ್ಪ ಅಲ್ಲಿ ಹೊರಗಡೆ ಕೆಲಸ ಇದೆ, ಆ ಕೆಲಸನೂ ಮುಗಿಸ್ಕೊಂಬರ್ತೀವಿ. ಬನ್ನಿ ಹೊರಡೋಣ. ಮನೆ ಬಿಟ್ಟು ಇಪ್ಪತ್ತು ನಿಮಿಷ ಆಯಿತು. ಇಲ್ಲಿ ರೋಡಲ್ಲಿ ಬಂದು ಕಾಯಿಸ್ತಾ ಇದ್ದಾರೆ ಒಬ್ಬರು ಪುಣ್ಯಾತ್ಮರು. ಈಗ ಬರ್ತೀನಿ ಆಗ ಬರ್ತೀನಿ ಅಂತ ಕಾಯಿಸ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ವಿಡಿಯೋ ತೋರಿಸ್ತೀನಿ ನೋಡಿ ನಿಮಗೆ. ಅಲ್ಲಿ ನಡ್ಕೊಂಡು ಬರ್ತಾ ಇದ್ದಾರೆ ನೋಡಿ. ನಾನು ಬೇಕು ಬೇಕು ಅಂತಲೇ ಇಲ್ಲೇ ನಿಂತಿದ್ದೀನಿ. ಒಂದಷ್ಟೊತ್ತು ಬಿಸಿಲಲ್ಲಿ ಕಾಯಲಿ, ನನ್ನನ್ನು ಕಾಯಿಸಿದ್ದಾರೆ ಅಂತ. ಈ ಕಡೆ ಇರೋದು ರಾಧೇಶು, ಆ ಕಡೆ ಇರೋದು ಅಂತ ಕಾಯ್ತಾ ಇದ್ದಾರೆ. ಆ್ಯಕ್ಚುಲಿ
ನಾವು ಬಂದಿರೋದು ಅವ್ರಿಗೆ ಗೊತ್ತಾಗಿಲ್ಲ. ನಾವು ನಮ್ಮ ಕಾರಲ್ಲಿ ಬಂದಿಲ್ಲ, ಈ ಸಲ ಬೇರೆ ಕಾರಲ್ಲಿ ಬಂದಿದ್ದೀವಿ. ಅವಳು ಅದಕ್ಕೆ ಅಲ್ಲಿ ಬಂದು ನಿಂತ್ಕೊಂಡು ಇನ್ನೂ ಬರಲಿಲ್ವಲ್ಲ ಅಂತ ಹುಡುಕ್ತಾ ಇದ್ದಾಳೆ. ಅವಳು ಗೊತ್ತಾಗ್ತಿಲ್ಲ ಅವಳಿಗೆ ನಾವೇ ಅಂತ. ಅವಳು ನನಗೆ ಫೋನ್ ಟ್ರೈ ಮಾಡ್ತಾ ಇದ್ದಾಳೆ, ನನ್ನ ಫೋನ್ ತೆಗಿತಾ ಇಲ್ಲ ನಾನೀಗ. ನೆಕ್ಸ್ಟ್ ನೀನು ಫೋನ್ ಮಾಡ್ತಾಳೆ ನೋಡು.
ಮಾಡಲಿ ಮಾಡಲಿ ಬಕ್ರ ಹೆಂಗೆ ಮಾಡ್ತೀವಿ ನೋಡಿ.
ಅವಳೋಗಿ ನೆರಳಲ್ಲೇ ನಿಂತಿದ್ದಾಳೆ. ಇಲ್ಲ ರಾಧೇಶ್ ಹೋಗ್ತಾ ಇದ್ದಾರೆ ಬಾಯ್ ಅಂದ್ಬಿಟ್ಟು.
ಎಲ್ಲಿದ್ದೀರಾ?
ರಾಧೇಶ್ ಯಾಕೆ ಹೋಯ್ತಿದ್ದಾನೆ?
ನೀವೆಲ್ ನೋಡ್ತಿದ್ದೀರಿ?
ಕರಿ ಅವನ್ನ ರಾಧೇಶ್ ವಾಪಸ್ಸು.
ರಾಧೇಶ್ ಅಣ್ಣ ಒಂದ್ ನಿಮಿಷ ಬನ್ನಿ.
ಎಲ್ಲೋಯ್ತವ್ರೆ?
ನೀವೆಲ್ಲಿದ್ದೀರಾ ಓದ್ಕೊಂಡು?
ಎಲ್ಲ ಇದೀವಿ. ನನ್ನನ್ನೇ ಅರ್ಧ ಅವರಿಂದ ಕಾಯಿಸ್ತೀಯ, ಬಂದು ಅದಕ್ಕೆ ಬಿಸಿಲಲ್ಲಿ ನಿಂತ್ಕೊಳ್ಳಿ ಅಂತ ನಿಲ್ಸಿದ್ದೀನಿ.
ಅಲೋ, ಮರ ಇದೆ ನಮ್ಗೆ, ಮರದ ಕೆಳಗಡೆ ನಿಲ್ತೀವಿ. ಎಲ್ಲಿದ್ದೀರಿ? ರಾಧೇಶ್ ಹೋಯ್ತಿರೋದು ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಹಂಗೆ ಗೊತ್ತಾಯ್ತು.
ಹಾಯ್ ರಾಧೇಶ್,
ಹಾಯ್, ನಮಸ್ಕಾರಗಳು.
ಹೌದು, ಲಾಗ್ ಮಾಡ್ತಿದ್ದಾರೆ, log. Please driver down the glass.
Deepika. ಹ್ಮ್ ಸರಿನಾ? ಓಕೆ ಹೇಳಿ.
ಹಸಿರು ಗಾಜಿನ ಬಳೆ
ಹಸಿರು ಬಳೆ ಹಾಕಿಲ್ಲ ಅಂತಲ್ಲ ಇಲ್ಲಿ.
ಅಲ್ಲ ಅಲ್ಲ, ಇದು ಕರಿ ಬಂತು.
ಡಿಸ್ಟರ್ಬೆನ್ಸ್ ಗೊತ್ತಾ ಅಮ್ಮು, ದೀಪಿಕಾ ಹಾಡು ಹೇಳ್ಬೇಕು ಅಂದ್ರೆ.
ಅಂದ್ರೆ ಯಾ ಒಂದು ಒಳ್ಳೆತನ ಹೊರಗಡೆ ಒಂದು ಅದ್ಭುತ.
ನಾನು ಬೆಳಗ್ಗೆ ಯಾರ ಮುಖ ನೋಡಿದ್ದೆ ಅಮ್ಮ? ಹೌದು
ಏ ಮುಚ್ಚಯ್ಯ ಬಾಯ. ಒಂದು
ನಂಗೆ ಗೊತ್ತಿಲ್ಲ, ನೀನು ಇವತ್ತು ಬೆಳಿಗ್ಗೆ ಬೇಗ ಎದ್ದು ಕೆಳಗಡೆ ಹೋಗಿದ್ ಬಂದೆ.
ಅದೃಷ್ಟ ಲಕ್ಷ್ಮಿನ ಕರ್ಕೋಗ್ತಿದ್ದೀರಾ ಅಂದ್ರೆ ನೀವೊಂದು ಯಾವ್ದೋ ಒಂದು ಒಳ್ಳೆನೆ ನೋಡಿರ್ತೀರಾ.
ಹೌದು, ನನ್ನ ಹೆಂಡತಿ ಅದೃಷ್ಟ ಲಕ್ಷ್ಮಿನೇ.
ಅಲೋ ನಾನು ಹ್ಮ್
ನೀನಾ? ಅಪ್ಪ, ನಿನ್ನಷ್ಟು ಹುಡುಗಿ ಯಾರಿಲ್ಲ.
ಆ, ಇವಾಗ ಲೈಟ್ ಬಂತು, ನೀನು ಹಾಡು ಕಂಟಿನ್ಯೂ ಮಾಡ್ಬಿಡು ದೀಪಿಕಾ.
ಹಸಿರು ಗಾಜಿನ ಬಳೆಗಳೇ,
ಏಯ್ ಸೈಡ್ಗೆ ಹೋಗ್ರಿ, ಕತ್ಗಳೆಲ್ಲ ರೋಡಿಗೆ ಬಂದು ಅಮ್ಮ ನೋಡು
ಸ್ತ್ರೀ ಕುಲಕ್ಕೆ ಶುಭ ಸ್ವರಗಳೇ, ಈ ಕೈಗಳಯೋ
ಕೈಗಳಿಗೆ.
ಈ ಕೈಗಳಿಗೆ ಶೃಂಗಾರವೇ, ನೀಗಲ್ಲೆಂದರೆ ಸಂಗೀತವೇ, ನಿಲ್ಲದ ಗಾನ ನೀನೇ ನಮ್ಮ ಹಸಿರು ಗಾಜಿನ ಬಳೆಗಳಿ.
ಅಯ್ಯೋ ಓ ಅಮ್ಮ, ಯಾಕಮ್ಮ ನಾನು ಏನ್ ಮಾಡಿದ್ದೆ ಅಂತಮ್ಮ ನನ್ಗೆ ಈ ತರ ಹಿಂಸೆ ಕೊಡ್ತಿದ್ರು? ಆಯ್ತಿಲ್ಲ ಕಣಪ್ಪೋ.
ಪುಣ್ಯ ಮಾಡಿದ್ರೆ
ನಿನ್ ತಂಗಿ ಎಷ್ಟು ಚೆನ್ನಾಗಿ ಹಾಡು ಹೇಳ್ತಾ ಇಲ್ವಾ ಅಮ್ಮು? ನೀನ್ ಸಪೋರ್ಟ್ ಮಾಡು, ತುಳಿಯಕ್ ಬೇರೆ ಯಾರು
ಓ
ಹೊಟ್ಟೆ ಕಿಚ್ಚು ರೀ, ಹೊಟ್ಟೆ ಕಿಚ್ಚು.
ಬೇಡ.
ಪ್ರತಿಭೆಗಳನ್ನ ಬೆಳೆಯೋದಿಕ್ ಬಿಡಲ್ಲ ಇಂಥವ್ರು.
ನೋಡು.
ಇಂಥವ್ರು ಇರೋದ್ರಿಂದನೇ ನನ್ನಂತ ಪ್ರತಿಭೆಗಳು ಅನಾವರಣಗೊಳ್ಳಲು ಸಾಧ್ಯವಾಗುತ್ತಿಲ್ಲ ಗೆಳೆಯರೇ.
ಹ್ಮ್.
ಏನೇನೇನೇನೇನೇನೇನೆ ಆಡ ಅಂದ್ಲೋ ಏನೋ.
ಅನಾವರಣಗೊಳ್ಳಲು ಸಾಧ್ಯ ಅನಾವರಣ.
ಯಾಕಮ್ಮ ಅವಳ ಪ್ರತಿಭೆನ ನೀನ್ ತುಳಿತಾ ಇದ್ಯಾ?
ನಾನೆಲ್ಲಮ್ಮೋ ತೊಳಿದೆ. ಅಯ್ಯೋ ತಾಯಿ ನಮಸ್ಕಾರ ಕಣವ.
ಏ ಉಂಡೆ ಸೀರುಂಡೆ, this is see see my iPhone.
ಹೊಸ ಫೋನ್ ತಗೊಂಡಿದ್ದಾಳ, iPhone.
Yeah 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 iPhone iPhone hello.
ಅಣ್ಣ ಅಣ್ಣ ತಂಗಿ ಇಬ್ರು ಕಾಂಪಿಟೇಷನ್ ಅಲ್ಲಿ ಹಾಡು ಹೇಳ್ತಾ ಇದಾರೆ, ಮಧ್ಯದಲ್ಲಿ ಕೇಳಿಸ್ಕೊತಾ ಇರೋದು ನಾನು ಏನ್ ಪುಣ್ಯ ಮಾಡಿದ್ನೋ.
ಮುಚ್ಚೆ ಬಾಯ
ನೀನೊಂದು ಮುಗಿಯದ ಮೌನ, ನೀ ನೀನೊಂದು ಮುಗಿಯದ ಮೌನ, ಅದು ಹೇಗೆ ತಿಳಿಯಲಿ ಅದನ.
ನಿಮ್ಮೌನ
ಹ್ಮ್ ಇರಿ.
ಅದನ್ನ
ಮಾಯಾವಿ ಮಿನುಗು ನೀನು.
ನೀನು ಅಲ್ಲ ಮೀನು.
ಏ ನಾನು ಏನಾರ ಹೇಳ್ತೀನಯ್ಯ, ನಿಂಗೆ ಹೊಟ್ಟೆ ಉರಿ. ಅವ್ರದ್ದು ಕಾಪಿ ಮಾಡ್ದಂಗೆ ಆಗಲ್ವಾ? ನಮ್ದು ಓನ್ ಲಿರಿಕ್ಸ್ ಹೇಳ್ಬೇಕು.
ಲಿರಿಕ್ಸ್ ಆಯ್ತು.
ಮಾಯಾವಿ ಮಿನುಗು ನೀನು, ಮುಂಜಾನೆ ಮಳೆಯು ನೀನು.
ಒಂದು ಆಡಕ್ ಬಂದ್ರೆ ಫುಲ್ ಆಡು, ಇಲ್ಲ ಸುಮ್ಮನೆ ಬಿಡು.
ನನ್ನ ಸ್ಟೈಲು, ನಾನು ನನ್ನ style of singing it's mine.
ಸೆಂಟ್ರಲ್ ಸುಮ್ಮನೆ
What are doing nonsense fellow. ಬಿಟ್ಟಿ ಕಂಟೆಂಟ್ ಮಾಡ್ಕೊತಿದ್ದೀರಾ ನನ್ನ ಯೂಟ್ಯೂಬ್ ಚಾನಲಿಂದ ನನ್ನ ಎತ್ತಾಕೋ ಬಂದು ಮನೆ ಹಾಳ್ರ ಗುಟ್ಟುಗೋ.
ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಬೇಡಿ.
ಹೊಟ್ಟೆ ಉರಿ ಮನುಷ್ಯನಿವನು. ಹ್ಮ್ ಅಲ್ವಾ?
ನೋಡ್ದ, ನಾವು ಕರ್ಕೊಬಂದು ಕಂಟೆಂಟ್ ಮಾಡ್ತಾ ಇದೀವಂತೆ.
ಬೇಗ ಕ್ಲೋಸ್ ಮಾಡು.
ಪಾಪ ದೀಪಿಕನ್ ಮೀಟ್ ಮಾಡಿ ಒಂದ್ ಎರಡು ತಿಂಗಳು ಮೇಲಾಗಿಲ್ವಾ?
ಹ್ಮ್
ಹ್ಮ್, ಎರಡ್ ಮೂರ್ ಎರಡ್ ಮೂರ್ ತಿಂಗಳು.
ಆಗಿತ್ತು ಆಗ್ಬೇಡ ಸುಮ್ಮನೆ.
ಇಂಥ ಪ್ರೀತಿನ ನಾನು ಎಲ್ಲೂ ತಗೊಳಕ್ಕಾಗ್ತಿರ್ಲಿಲ್ಲ.
ಪಾಪ ಫೋನ್ ಮಾಡ್ದಾಗ್ಲೂ ಸಿಗಕ್ಕಾಗಿಲ್ವಲ್ಲ ದೀಪಿಕಾ, ಮನೆ ಕಡೆನೂ ಬಂದಿಲ್ಲ, ನಾವು ಬರಕ್ ಹೋಗಕ್ಕಾಗ್ಲಿಲ್ಲ ದೀಪಿಕಾ ಅವ್ರ ಮನೆ ಹತ್ರನು. ಪಾಪ ಏನೋ ದೇವಸ್ಥಾನಕ್ಕೆ ಹೋಗ್ತಾ ಇದೀವಲ್ಲ, ಹೋದಾಗ ನಾನು ಬರ್ತೀನಿ ಅಂತ ದೀಪಿಕಾ ಹೇಳಿದ್ಲು, ಅದಕ್ಕೆ ಮಿಸ್ ಮಾಡದೆ ಇವತ್ತು ಕರ್ಕೊಂಡು ಹೋಗ್ತಾ ಇದೀವಿ.
ನಿನ್ನ ನಂಬ್ತೀನಕ್ಕ ನಾನು, ಈ ವಯ್ಯನ್ ಮಾತ್ರ ನಂಬಲ್ಲ.
ಯಾಕಮ್ಮ ನೀನೇ ನಂಬಲ್ಲ?
ಯಾರೋ ನಾ ಯಾರೋ ಕನಸಲ್ಲಿ ಯಾರೂ ಇರದಾಗ ನನ್ನವನ ಅಲ್ಲಿ ನಾನೇ.
ನೀವು ಕಡೆ ನೀ ಹುಚ್ಚಿ ಅಂತ ಎಲ್ಲ ಹೇಳ್ದಾಗ. ಸರಿ, ಇವತ್ತು ಮಧ್ಯಾಹ್ನ ಎಲ್ಲ ಊಟ ಕೊಡಿಸ್ತೀಯ ಹೇಳು?
ಅಣ್ಣ, ಆ ದೇವಸ್ಥಾನಕ್ಕೆ ಹೋಗ್ತಿದೀವಿ, ದೇವಸ್ಥಾನದಲ್ಲಿ ಪ್ರಸಾದ ತಿನ್ಕೊಂಡು ಡಬ್ಬಿಂಗ್ ಹೋಗ್ಬೇಕು ನಾನು.
ಪ್ರಸಾದ ಕೊಡಲ್ಲಪ್ಪಿ.
ಇವತ್ತು ಪ್ರಸಾದ ಇರಲ್ಲ. ಹೌದಾ?
ಹ್ಮ್.
ಹ್ಮ್.
ಒಳ್ಳೆ ದರ್ಶನ ಆಯಿತು. ಅದಾದಮೇಲೆ ಆಚೆ ಬಂದ ತಕ್ಷಣ ಇವರಿಬ್ಬರು ಜೋಳ ತಿಂತೀನಿ ಅಂತ ತಿಂತಾ ಇದ್ದಾರೆ. ಅದನ್ನು ಜಗಳ ಆಡಿಕೊಂಡೇ ತಿಂತಾ ಇದ್ದಾರೆ, ನಿನಗೆ ಜಾಸ್ತಿನಾ ನನಗೆ ಜಾಸ್ತಿನಾ ಅಂತ. ಇದಾದಮೇಲೆ ಊಟಕ್ಕೆ ಹೋಗೋಣ ಅಂತ ದೀಪಿಕಾ ಎಲ್ಲಿ ಕರ್ಕೊಂಡು ಹೋಗ್ತೀಯಾ ಅಂತ ಕೇಳ್ತಾ ಇದ್ದಾಳೆ ಜಗಳ ಮಾಡಿಕೊಂಡು.
ಈಗ ಬಿಸಿಲಲ್ಲಿ ನಡಿಯಕ್ಕಾಗಲ್ವಾ?
ಅಲ್ಲ ರೀ, ನಾನು ಏನು ನನ್ನ ಏನೇ ಕರ್ಕೊಂಬಂದ್ರಿ ನೀವು? ನನ್ನನ್ನು ಸೇಫ್ ಆಗಿ ಕಾರಲ್ಲಿ ನನಗೆ ಸುಸ್ತಾಗ್ದಂಗೆ ಕರ್ಕೊ ಕರ್ಕೊ ಬರ್ತೀರಾ ಅಂತ ಇಲ್ಲಿ ಬಂದ್ಬಿಟ್ಟು ಯಾವುದೋ ಒಂದು ಮೂಲೆಯಲ್ಲಿ ಕಾರ್ ನಿಲ್ಸ್ಬಿಟ್ಟು ಇಡೀ ಚಿಕ್ಕಪೇಟೆ ಅಲಿಸ್ಬೇಕು ಅಂತ ಮಾಡಿದ್ದೀರಾ?
ನಿನ್ಗೋಸ್ಕರ ನಿನ್ ಈಗ ಹೋಗ್ತಾ ಇರೋದೇ ನಿನ್ಗೋಸ್ಕರ.
ಇಲ್ಲ ಅಪ್ಪಿ.
ನೀನ್ ತಾನೇ ಹೋಗೋಣ ಹೋಗೋಣ ಅಂದಿದ್ದು.
ಹ್ಮ್ ಅದಕ್ಕೆ ನನ್ಗೋಸ್ಕರ ಅಂದ್ಮೇಲೆ ನೀವು ನನ್ನ ಕೇರ್ ಟೇಕರ್ ಆಗಿ ಗಾಡಿ ತಗೋಬೇಕಿತ್ತು, ಯಾಕೆ ಇಲ್ಲಿ ನಿಲ್ಸ್ತಿದ್ದೀರಾ?
ಕರಂಗಾಲಿ ಮನೆ.
ಈಗ ನಿನ್ ಕೇರ್ ಟೇಕರ್ ಆಗಿ ಏನ್ ಹೇಳು, ಅಮ್ಮ ಆ ಕಡೆ ಕೈ ನೀನ್ ಹಿಡ್ಕೋ, ಈ ಕಡೆ ಕೈ ನಾನು ಹಿಡ್ಕೋತೀನಿ.
ಅಪ್ಪ, ನೀವು ಇಳ್ಕೊಳ್ರಿ.
ಅವ್ರಿಗೂ ಇದು ಮಾಡ್ತಾರೆ.
ಬಿಸಿಲು ಅಂತ ದೀಪಿಕನ್ಗೋಸ್ಕರ,
ಸೊ ಹಂಗಾಗಿ ನನ್ ಟೆನ್ಷನ್
ದೀಪಿಕೋಸ್ಕರ ಅಲ್ಲ, ನನ್ನ ಹೆಂಡತಿಗೋಸ್ಕರ.
ಹೇಳಿ. ಅದು ನನಗೆ ಒಳಗಡೆ ತೆಗ್ದಿದ್ದು ಸ್ಟಿಕ್ಕು.
ಅವಳು ತಾನೇ ಕೇಳಿದ್ದು ಬಿಸಿಲು ಅಂತ, ಅವಳಿಗೋಸ್ಕರ ತಾನೇ.
ಇಲ್ಲಪ್ಪ, ನಿಂಗೋಸ್ಕರ ಇಟ್ಕೊಂಬ.
ಈಗ ಇವರಿಬ್ರು ಏನೋ ತಗೋಬೇಕು, ಆದ್ರೆ ಬಿಸಿಲಲ್ಲಿ ನಾನು ಹೋಗ್ತಾ ಇದ್ದೀನಿ ಇವತ್ತು.
ಎಂಥ ಹೆಂಡತಿ ಪ್ರಿಯಕರ ಅಂದ್ರೆ, ಹೆಂಡತಿ ಬಿಸಿಲು ಅಂದ್ರೆ ಅವ್ರಿಗೆ ಓಡೋಗಿ ಛತ್ರಿ ತಂದದ್ದೇನು, ಹಿಡ್ಕೊಂಡಿರೋದು. ಒಬ್ಬೊಬ್ಬೊಬ್ಬೊಬ್ಬೋ.
ಏ ಕಾರಲ್ಲಿ ನೀನ್ ಬಿಸಿಲು ಅಂದೆ ಅಲ್ವಾ ದೀಪಿಕಾ, ನಿನ್ಗೋಸ್ಕರ, ನಿನ್ಗೋ
ಸರಿ, ಹೋಲಿ, ಹಿಡ್ಕೊ ಬರವ, ನನಗೇನು ಪ್ರಾಬ್ಲಮ್ ಇಲ್ಲ.
ನಾನು ಹಿಡಿಯಲ್ಲ, ನೀನ್ ಹಿಡ್ಕೊ ನಮ್ಮಿಬ್ರಿಗೂ.
ನಿನ್ಗೋಸ್ಕರ ತಂದಿರೋದು.
ಸರಿ, ನಡೀರವ.
ಇದು ಇದು ಕಂಟ್ರೋಲ್ ಅಂದ್ರೆ ಹೀಗ್ ಮಾಡ್ಬೇಕು. ಆ ಕಡೆ ಗಂಡನ್ನ, ಈ ಕಡೆ ಅಣ್ಣನ್ನ.
ಅಯ್ಯ ಮೂದೇವಿ, ಹೋಗ ಕಡಿಕೆ.
ಆ ಅದಕ್ಕೆ ದೀಪಿಕಾನು ಕುಡಿಯಲ್ಲ, ನಾನು ಕುಡಿಯಲ್ಲ.
ಧೂಳು ಧೂಳು
ಏನ್ ದೂರ ಹೋಗಿ ತೋಟದೊಳಗೆ ಹೊಂಟೋಗಿರ್ತದೆ.
ಕುಡಿಯಲ್ಲ,
ಸೊ ಚೂರು ಕುಡೀರಿ.
ಬೇಡ ಹೋಗ್.
ಯಾಕೆ ದೀಪಿಕಾ ಬೇಡವಾ?
ನಂಗದು ಹಾ ನಾನು ಕುಡಿಯಲ್ಲ.
ಯಾಕೆ?
ಅದು ಇವ್ ಹೊಟ್ಟೆ ತುಂಬ ಉಣ್ಬೇಕಲ್ಲ.
ಊಟ ಕೊಡಿಸ್ತು ಬರೀ ಇಪ್ ಇಪ್ಪತ್ತು ರೂಪಾಯಲ್ಲಿ ಮುಗಿಸ್ಲಾ, ಐನೂರು ರೂಪಾಯಿ ಖರ್ಚು ಮಾಡಿಸ್ತೀನಿ.
ನೀನ್ ಇದ್ ಕುಡಿ, ಚೆನ್ನಾಗಿ ಡೈಜೆಷನ್ ಆಗ್ತಿತ್ತು, ಆಮೇಲೆ ಕುಡಿಬೋದಾಗಿತ್ತು.
ಕರ್ಕೊಂಬಂದು ಒಂದು ಚಿಕ್ಕ ಹುಡುಗಿಗೆ ಏನಾದ್ರು ಊಟ ಮಾಡ್ಸೋಣ, ಏನಾದ್ರು ತಿನ್ಸೋಣ. ಏ ಅಕ್ಕ ಹೇಳಿದ್ರು, ಪಾಪ ಹುಡುಗಿ ಕೊಡ್ಸು, ಬಟ್ಟೆ ಕೊಡ್ಸು, ಅದು ಈ ವೈ ಅದು ಕಂಜೂಸು, ಏನು ಕೊಡಿಸ್ದೆ ನಾನು ಕರ್ಕೊಂತ.
ನಾನು ಬರ್ಬೇಕಾದ್ರೆ ಟಾರ್ಚರ್ ಕೊಡ್ತೀಯ, ಹಾಡು ಹೇಳಿ ಹಾಡು ಹೇಳಿ ಹಾಡು ಹೇಳ್ತೀನಿ ಸರಿ.
ಆದ್ರೂ ಈ ಬಿಸಿಲಲ್ಲಿ ಚಿಕ್ಕಪೇಟೆ ಸುತ್ತಿ ಸುಸ್ತಾಯ್ತು ಅಪ್ಪ ದೇವ್ರೆ.
ಕರ್ಗಾಬಿಟ್ಟು
ಕೊನೆಗೂ ಇವರಿಬ್ರು ಹುಡುಕ್ತಾ ಇದ್ದಿದ್ದು ಸಿಕ್ತು, ತಗೊಂಡ್ರು.
ಆದರೆ ಬೇರೆ ಥರ ಸಿಕ್ತು ಅಷ್ಟೆ.
ಅವ್ರು ಕೇಳ್ತಾ ಇದ್ದಿದ್ದ ಥರನೇ ಸಿಗ್ಲಿಲ್ಲ, ಏನೋ ಸಿಕ್ತು, ತಗೊಂಡಿದ್ದಾರೆ ಈಗಿಬ್ರು.
ಎಸ್,
ಈಗ ದೀಪಿಕಾ ಅವರು ಡಬ್ಬಿಂಗ್ ಹೋಗ್ತಾ ಇದ್ದಾರೆ. ಅವ್ರನ್ನ ಡಬ್ಬಿಂಗ್ ಹತ್ರ ಬಿಟ್ಬಿಟ್ಟು ನಮ್ಗೇನಾದ್ರು ಸ್ವಲ್ಪ ಕೆಲಸ ಇದ್ರೆ ಆ ಕೆಲಸ ಮುಗಿಸ್ಕೋತಾ ಇರ್ತೀವಿ, ಆಮೇಲೆ ವಾಪಸ್ ನಮ್ಮ ಜೊತೆನೇ ಬರ್ತಾರೆ.
ಮಾಡಲೇಬೇಕು ನಿಂದು ತಾಯಿ ಗುಣ.
ಈ ಹಾಡು ಹೇಳಿಲ್ಲ ಅಂದ್ರೆ
ಅಲ್ಲೇ
ಬಿಟ್ಬಿಟ್ಟು ಹೊರ್ಟೋಯ್ತಾ ಇದ್ದೆ.
ಅವಳು ಅವಳು ಕಳ್ಳಿ, ಅದಕ್ಕೆ ಕಾಯಿಲೆ ಬೇಕಂತ ವಾರ್ನಿಂಗ್ ಕೊಡಕ್ ಬಂದು ಆರ್ಡರ್ ಮಾಡಕ್ಕೆ ಕೊನೆಯಲ್ಲಿ ಹಾಡು ಹೇಳ್ಬಿಟ್ಟು ಮ್ಯಾನೇಜ್ ಮಾಡ್ಬಿಟ್ಲು.
ನಿಂದು ತಾಯಿ ಗುಣ ಬರೋದಿಲ್ಲ ನಾನ
ಮತ್ತಿಷ್ಟು ಗೋಳು ಇಕ್ಕೊಂಡ್ರು ನಾನು ನಿನ್ನ ಈ ಹಾಡು ಹೇಳ್ತೀಯ ಅಂದ್ರೆ.
ಕೆಂಚಾಲು ಮಂಚಾಲು ಹೆಂಗವಳ ನಿಂಡವುಗಳು ಅಕ್ಷಿ ಅಕ್ಷಿ.
ಅಯ್ಯೋ ಅಮ್ಮ, ಈ ರೋಡಲ್ಲಿ ಹೋದ್ರೆ ಜಾಮ್ ಆಗಿರುತ್ತೆ, ಇನ್ನೂ ಅರ್ಧ ಅವರ್ ಆಗುತ್ತೆ, ಏನ್ ಮಾಡೋದು?
ಅಯ್ಯೋ ನಿನ್ನ
ಹಾ
ನೀನ್ ಹಾಡು ಹೇಳ್ತಾ ಇದೀಯ ಅಂತ ಹೇಳ್ತಾ ಇರೋದು, ಬೇರೆ ಹಾಡು ಹೇಳು, ಚೆನ್ನಾಗಿರೋ ಹಾಡು ಹೇಳ್ಬಿಡು ಬೇಗ ಈಗ.
ಆನ್ ಟೈಮ್ ಕರ್ಕೊಂಡು. ಓ ಗುಣವಂತ ಗುಣವಂತ
ಓ ಹಾಡೆಲ್ಲ ಹಾಳು ಮಾಡ್ತಾಳಮ್ಮ,
ನಿನಗೆ ಹೇಳಿದ್ದು ನಾನು ಒಬ್ಬಳಿಗೆ.
ಅದೇ ಗೊತ್ತಾಗ್ತಿಲ್ಲ.
ನಾನು ಐನೂರು ರೂಪಾಯಿ ಇಸ್ಕೊಂಡೆ, ಐನೂರು ರೂಪಾಯಿ ಫೋನ್ ಪೇ ಮಾಡಿದ್ದೀನಿ. ನಿನ್ನೆ ಒಂದು
ಅಲ್ಲ,
ಹಾ ಒಂದೂವರೆ ಸಾವಿರ ರೂಪಾಯಿ
ರೂಪಾಯಿ
ಇವರಿಬ್ರು ಎಷ್ಟು ಕಿತ್ತಾಡ್ತಾರೆ ಅನ್ನೋಕ್ಕೆ ದೇವಸ್ಥಾನದಲ್ಲಿ ಚೇಂಜ್ ಬೇಕಾಗಿತ್ತು ಅಂದ್ರು. ನೀನ್ ಫೋನ್ ಪೇ ಮಾಡಿದ್ರೆ ಅಷ್ಟೇ ಕೊಡೋದು ಅಂತ ಅಲ್ಲೇ ಫೋನ್ ಪೇ ಮಾಡಿಸ್ಕೊಂಡು ಆಮೇಲಿಂದ ದುಡ್ಡು ಕೊಟ್ರು ನನ್ನ ಗಂಡ. ವಾ,
ನಂಬಿಕೆ ಇಲ್ಲದ ಜಿಪುಣ.
ಒಬ್ರಿಗಿಂತ ಒಬ್ರು ಹೆಚ್ಚು ಇವರಿಬ್ರು. ಯಾಕಮ್ಮ ಹಂಗ್ ಮಾಡ್ತೀಯ ಪಾಪ ಅವಳಿಗೆ?
ಅವಳು ಕೊಡಲ್ಲ ಅಮ್ಮ ವಾಪಸ್, ಅದಕ್ಕೆ.
ಮುಗಿದ್ಬಿಡ್ತೀನಿ ನಾನು. ನಿನ್ ದುಡ್ಡು ಒಂದ್ ರೂಪಾಯಿನ ಇಟ್ಕೊಂಡಿಲ್ಲ, ಮನೆ ಹಾಳ ಮಾಲೆ ಕೊಡ್ತೀನಿ, ಫೋನ್ ಪೇ ಮಾಡ್ತೀನಿ.
ಸರಿ, ಅಲ್ಲಿ ಮಾಲೆ ಮಾಲೆ ಕೊಡ್ಸದ್ನಲ್ಲ ಅದ್ನೂರ
ಅದು ಅವಳೇ ಹೇಳ್ಬಿಟ್ಲು, ನಾನು ಕೊಡ್ತೀನಿ, ನಾನೇ ದುಡ್ಡು ಕೊಟ್ಬಿಡ್ತೀನಿ ಅಂತ ಹೇಳಿ.
ಕ್ಯಾಶ್ ಇದೆಯಲ್ಲ ಕೊಡು.
ಕ್ಯಾಶ್ ನಂಗೆ ತಗೋ, ನಿನ್ ಕ್ಯಾಶ್ ಎಷ್ಟು ರೂಪಾಯಿ ಅದು?
ನಾವಿಬ್ರು ಊಟ ಮುಗಿಸಿ ಇವಾಗ ದೀಪಿಕಾ ಅವರು ಕಾಯ್ತಾ ಇದೀವಿ. ಅವರು ಲೇಟ್ ಆಗುತ್ತೆ ನೀವು ಹೋಗಿ ಅಂದರು. ಯಾಕೋ ಪಾಪ ಮತ್ತೆ ನಂದು ಏನು ಮೆಸೇಜ್ ಹಾಕಿದ್ದಾಳೆ
ಅಣ್ಣ ನಂದು ಡಬ್ಬಿಂಗ್ ಮುಗೀತಾ ಇದೆ, ಬಂದ್ಬಿಡಿ ಕರ್ಕೊಂಡು ಹೋಗ್ಬಿಡಿ, ಯಾಕಂದ್ರೆ ಇಲ್ಲಿಂದ ತಿರುಗಿ ಕ್ಯಾಬ ಕಾಸು ಕೊಡ್ಬೇಕಲ್ಲ ಅಣ್ಣ ಅಂತ ಬೇಡ್ಕೊಂತ ಇದ್ದಾರೆ ಪಾಪ.
ಈಗ. ಅದಕ್ಕೆ ಡಬ್ಬಿಂಗ್ ಸ್ಟುಡಿಯೋ ಹತ್ರ ಹೋಗಿ ಮುಗಿದ್ರೆ ಅವಳನ್ನು ಕರ್ಕೊಂಡು ಬರ್ತೀವಿ. ನೋಡಿ ನಮ್ಮ ದೀಪಿಕಾ ಅವರು ಡಬ್ಬಿಂಗ್ ಮುಗಿಸಿ.
ಹಿಂಗೋಗಿ ಹಿಂಗ್ ಬಂದೆ. ಡಬ್ಬಿಂಗಿಗೆ ವಾಯ್ಸ್ ಕೊಡೋದಾದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡಿ, ಅದ್ಭುತವಾಗಿ ವಾಯ್ಸ್ ಕೊಡ್ತೀನಿ. ಏನು ಕೆಂಬೇಡ, ಸುಮ್ಮನೆ.
ನಿನ್ ಗಂಟ್ಲಿಗೆ ಏನಾಯ್ತು?
ಅಯ್ಯೋ ಅಯ್ಯೋ, ಕರುಂಗುಲಿ ಮಾಲ ಬುಟ್ಟೆ ನಾನು. ಒಂದು ನಿಮಿಷ ಇರಿ ಅಣ್ಣ.
ದೀಪಿಕಾ ಅವರು ಡಬ್ಬಿಂಗ್ ಮುಗಿಸ್ಕೊಂಡು ಬಂದರು ಪಾಪ. ಈಗ ಅವ್ರಿಗೋಸ್ಕರ ಬಿಸಿ ಬಿಸಿಯಾಗಿ ದಾವಣಗೆರೆ ಬೆಣ್ಣೆ ದೋಸೆ ಕೊಡ್ಸಿದೀವಿ.
ಚೂರು ಸಕ್ಕತ್ತಾಗಿದೆ. ಎಲ್ಲಿ ಇದು ಏರಿಯಾ?
ರಾಜಾಜಿನಗರ್.
ರಾಜಾಜಿನಗರ್.
ಒಂದು ಎರಡು ಮೂರು ಸರಿ ಬೆಣ್ಣೆ ದೋಸೆ ತಿಂದಿದ್ದೀನಿ, ಬಟ್ ನಂಗೆ ಇಲ್ಲಿ ಸಕ್ಕತ್ ಇಷ್ಟ ಆಯಿತು.
ಅದಕ್ಕೆ ಕರ್ಕೊಂಬಂದು ತಿನ್ನಿಸ್ತಾ ಇರೋದು ನಾವು. ನಾನ್ ವೆಜ್ ತಿಂದ್ವಿ ಅಂತ ಬಡ್ಕೊಂತೀಯಲ್ಲ ಆಮೇಲೆ.
ನಾನು ಬಿಟ್ಬಿಟ್ಟು ತಿನ್ಬಿಟ್ರಾ ಅಂತ. ಅವಳು ನಾನ್ ವೆಜ್ ತಿನ್ನಲ್ಲ, ನಾವು ನಾನ್ ವೆಜ್ ತಿಂದಿದ್ದೀವಿ, ಅದಕ್ಕೆ ಅವಳಿಗೋಸ್ಕರ ದೋಸೆ ಕೊಡ್ಸಿದೀವಿ.
ಬಟ್ ಸೀರಿಯಸ್ಲಿ ಯಾರಿಗೆಲ್ಲ ದೋಸೆ ಇಷ್ಟ, ಬೆಣ್ಣೆ ದೋಸೆ ಸಕ್ಕತ್ತಾಗಿದೆ, ಬಂದು ಟ್ರೈ ಮಾಡಿ, ನಿಜವಾಗ್ಲೂ ಚೆನ್ನಾಗಿದೆ. ನಂಗೆ ತುಂಬ ಇಷ್ಟ ಆಯಿತು.
ನಾವಿಲ್ಲಿ ದೋಸೆ ಯಾವಾಗ ಗೊತ್ತಾ ತಿಂತಾ ಇದ್ದಿದ್ದು, ಅದೇ ರಾಜಾರಾಣಿ ಟೈಮಲ್ಲಿ ಡಾನ್ಸ್ ಕ್ಲಾಸ್ ಇಲ್ಲೇ ಇದ್ದಿದ್ದು. ಅವಾಗ ಇಲ್ಲೇ ಸರ್ಕಲಲ್ಲೇ ಇರೋದು ಡಾನ್ಸ್ ಕ್ಲಾಸು.
ಹೌದಾ?
ಅವಾಗ ಜಾಸ್ತಿ ಇಲ್ಲಿ ದೋಸೆ ತಿಂತಾ ಇದ್ದಿದ್ದು ನಾವು ರಿಹರ್ಸಲ್ಗೆ ಬಂದಾಗ. ಮೂರು ತಿಂಗಳೆಲ್ಲ ಇಲ್ಲೇ ಇದ್ವಲ್ಲಪ್ಪ ಅವಾಗ.
ಹಂಗಾಗಿ ನಿಮ್ಗೆ ಇಲ್ಲಿ ಇದು ಗೊತ್ತಾಗಿದ್ದ.
ಹೌದು.
But really nice.
ಅಮ್ಮು ನೀನೇನು ಮಾತಾಡಿದೆ, ಸುಮ್ಮನೆ ಇದೆಯಲ್ಲ ಅಮ್ಮು.
ನಂಗೆ ನಿದ್ದೆ ಬರ್ತದಮ್ಮ.
ಹೊಟ್ಟೆ ಉರಿ ಚಂದ ಗಡತ್ತಾಗಿ ಎರಡು ಕೆ ಜಿ ಬಿರಿಯಾನಿ ತಿಂದವನೇ ಇವಯ್ಯ.
ಏನು ನಾನೇನು ಹೊಟ್ಟೆ ಅನ್ಕೊಂಡಿದ್ದೆ, ನಿನ್ ಥರ ಕನ್ನ ಮಾಡಿ ಕಟ್ಟೆ ಅನ್ಕೊಂಡಿದ್ಯಪ್ಪಿ.
ಒಂದೇ ಒಂದು ದೋಸೆ ತಿಂತಿರೋದು ನಾನು.
ಅಯ್ಯೋ ನಾಲ್ಕು ಪಾರ್ಸಲ್ ಹೇಳಿ ಬಂದಿದ್ಯಾ ಅಂತನೂ ಗೊತ್ತು.
ತಿನ್ನು ತಿನ್ನು, ನಿಧಾನ ತಿನ್ನು.
ಆರಾಮಾಗ್ತೀನಿ, ನಿಧಾನಕ್ಕೆ.
ಇನ್ನೂ ಒಂದೆರಡು ಎರಡು ಉಂಡೆ ಬೆಣ್ಣೆ ಹಾಕ್ಸ್ಕೊಂಡು ತಿನ್ನು.
ಪಕ್ಕದಲ್ಲೇ ಬೇಡ, ದೋಸೆ ಪಕ್ಕದಲ್ಲೇ ಶ್ರೀ ವೀರಭದ್ರೇಶ್ವರ ಕಬ್ಬಿನ ಹಾಲು ಕೂಡ ಇದೆ, ಅದು ಚೆನ್ನಾಗಿತ್ತು,
ಅದನ್ನು ಟೇಸ್ಟ್ ಮಾಡಿದ್ಲು ದೀಪಿಕಾ, ಅದು ಚೆನ್ನಾಗಿದೆಯಂತೆ.
ಚೆನ್ನಾಗಿತ್ತು.
ಅಲ್ಲಿಗೆ ಸ್ನ್ಯಾಕ್ಸ್ ಬೇಕಾಗಿತ್ತಂತೆ, ಅದಕ್ಕೆ ಇಲ್ಲಿ ಮಿರ್ಚಿ, ಮಂಡಕ್ಕಿ, ಮೆಣಸಿನ್ಕಾಯಿ ಬಜ್ಜಿ.
ಮಿರ್ಚಿ ನಾನು ನಿಮಗೆ ಟೇಸ್ಟ್ ತಿಂದು ಹೇಳ್ತೀನಿ.
ಹ್ಮ್ ಚೆನ್ನಾಗಿದ್ಯಾ?
ಓಕೆ.
ಓಕೆ. ಪಾಪ ನೋಡಿ, ನಮ್ಮ ರಾಧೇಶ್ ಅವರು ದೇವಸ್ಥಾನಕ್ಕೆ ಬರ್ಬೇಕಾಗಿತ್ತು, ಕ್ಯಾನ್ಸಲ್ ಆಗ್ಬಿಟ್ಟು ದೀಪಿಕಾ ಅವ್ರನ್ನ ಕಾರ್ ಹತ್ಸಕ್ ಬಂದ್ರು. ಈಗ ಮತ್ತೆ ಕರ್ಕೊಂಡು ಹೋಗಿ ಬಂದಿದ್ದಾರೆ.
ನಮ್ಮ ಅಣ್ಣ
ಇಲ್ಲ, ನಾ ತಿನ್ನಕ್ ಬಂದಿರೋದು.
ತಿನ್ನಕ್ ಬಂದಿರ, ಕರ್ಕೊಂಡೋಗಲ್ವ ಈಗ ಅವಳನ್ನ?
ಇಲ್ಲ.
ಕರ್ಕೊಂಡು ಹೋಗಲ್ವಂತೆ.
ಓಕೆ, ಬಾಯ್ ಬಾಯ್. ಎಲ್ಲರೂ ಈ ವ್ಲಾಗ್ನ ಫುಲ್ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
Bye.
Bye, thank you for the ride and thank you for today.